ನಮಸ್ಕಾರ. ಈಗ ರಾಮ ಲಕ್ಷ್ಮಣರು ಕಬಂಧ ಎಂಬ ರಾಕ್ಷಸನನ್ನು ಕೊಂದು ಅವನನ್ನು ಶಾಪಮುಕ್ತನನ್ನಾಗಿ ಮಾಡಿ ಮುಂದೆ ದಟ್ಟವಾದ ಅರಣ್ಯವನ್ನು ಹೋಗ್ತಾರೆ. ಅವನು ದಾರಿಯನ್ನು, ಋಷ್ಯಮುಖ ಪರ್ವತದ ದಾರಿಯನ್ನು ತೋರಿಸುತ್ತಾ ಕಬಂಧ ಮೇಲಕ್ಕೆ ಯಕ್ಷಲೋಕಕ್ಕೆ ಹಾರಿ ಹೋಗ್ತಾನೆ ಅವನು. ಮುಂದೆ ಇವರು ಸೇರಿದ ಮೇಲೆ ರಾಮಲಕ್ಷ್ಮಣರು ಪಶ್ಚಿಮ ದಿಕ್ಕನ್ನು ಹಿಡಿದು ಅವನು ತೋರಿಸಿದ ಮಾರ್ಗವನ್ನು ಅನುಸರಿಸಿ ನಡೆದು ಹೋಗ್ತಾರೆ. ದಟ್ಟವಾದ ಕಾಡಿನಲ್ಲಿ ಆ ಮೃಗ ನಾನಾ ಬಗೆಯ ಗಿಡ ಮರಗಳನ್ನು ನೋಡುತ್ತಾ, ಆಮೇಲೆ ಕಂದ ಮೂಲಗಳನ್ನು ತಿನ್ನುತ್ತಾ, ಜೇನಿಗೆ ಸಮನಾದ ಹಣ್ಣುಗಳನ್ನು ಸೇವಿಸುತ್ತಾ ಸುಗ್ರೀವನು ನೋಡುವ ತವಕದಿಂದ ಪಂಪ ಸರೋವರದ ಪಶ್ಚಿಮ ದಡವನ್ನು ಸೇರಿ ಅಲ್ಲಿಂದ ಶಬರಿಯ ಆಶ್ರಮವನ್ನು ಕಾಣ್ತಾರೆ. ಶಬರಿ ತಪಸ್ಸು ಮಾಡಿ ಶ್ರೀರಾಮ ಲಕ್ಷ್ಮಣರ ಬರುವಿಕೆಗಾಗಿ ತನ್ನ ಆಯಸ್ಸನ್ನೆಲ್ಲ ಕಳೆದಿರ್ತಾಳೆ. ಆಕೆ ಬೇಡರ ಕುಲದವಳು, ಬೇಡರ ಸಂಕುಲದಲ್ಲಿ ಹುಟ್ಟಿ ಬೆಳೆದವಳು. ಶ್ರೀರಾಮನ ದರ್ಶನಕ್ಕಾಗಿ ಅವಳು ಅನೇಕ ವರ್ಷಗಳ ಕಾಲ ಆ ಪಂಪ ಮಹಾಸರೋವರದ ಹತ್ತಿರ ಆ ಶ್ರೀರಾಮನಿಗಾಗಿ ಅವಳು ತನ್ನ ಜೀವಿತದ ಅವಧಿಯನ್ನು ಕಳೀತಾ ಇರ್ತಾಳೆ. ಶಬರಿ ಆಶ್ರಮವನ್ನು ಆಶ್ರಮವನ್ನು ಒಕ್ಕು ಆವಾಗ ಶ್ರೀರಾಮ ಚಂದ್ರ ಲಕ್ಷ್ಮಣ ಬರುವಿಕೆಯನ್ನು ನೋಡುತ್ತಾ ಕುಳಿತಿದ್ದ ಶಬರಿ ಇವರು ಬಂದಿರುವುದನ್ನು ನೋಡಿ ಭಾಳ ಸಂತೋಷಪಟ್ಟು ಆನಂದದಿಂದ ಅಷ್ಟೂ ದಿವಸ ರಾಮ ಬರುತ್ತಾನಂತೇಳಿ ಒಳ್ಳೊಳ್ಳೆಯ ಹಣ್ಣುಗಳನ್ನು ಶೇಖರಿಸಿಟ್ಟಿರ್ತಾಳೆ ಶಬರಿ. ಆವಾಗ ಅಲ್ಲಿಗೆ ಬರ್ತಿದ್ದಂಗೆ ಅವರಿಗೆ ಹಣ್ಣುಗಳ ತಟ್ಟೆಯನ್ನು ಆ ಎಲೆಗಳಲ್ಲಿ ಕಾ ಹಣ್ಣುಗಳನ್ನು ಇಟ್ಟು ರೀಮ ರಾಮ ಲಕ್ಷ್ಮಣರನ್ನು ಕುಳ್ಳಿರಿಸಿ ಪಾದಕ್ಕೆ ನಮಸ್ಕಾರ ಮಾಡಿ ಅವರಿಗೆ ಒಳ್ಳೊಳ್ಳೆ ಹಣ್ಣುಗಳನ್ನು ಆ ಮುಂದಕ್ಕೆ ತ ಎಲೆಯಲ್ಲಿ ಹಾಕಿ ಕೊಟ್ಟು ಆವಾಗ ಶ್ರೀರಾಮಚಂದ್ರ ಕೇಳ್ತಾನಮ್ಮ, ಶಬರಿ, ನಿಮ್ಮ ತಪಸ್ಸು ಯಾವುದು ಸಮಸ್ಯೆ ಇಲ್ದಂಗೆ ನಡೀತಾ ಇದೆಯಾ? ಯಾವುದು ತೊಂದರೆ ಇಲ್ವಾ ಇಲ್ಲಿ? ನಿನಗೇನು ಕಷ್ಟಗಳು ಇಲ್ವಾ ಇಲ್ಲಿ ಅಂತಂತಂತ ಕೇಳ್ತಾನೆ. ಆವಾಗ ಗುರು ಶುಶ್ರೂಷೆಯ ಫಲ ಸಫಲವಾಯಿತೆ ಎಂದು ಕೇಳಿದನು. ಶಬರಿ ಎದ್ದು ನಿಂತು, ರಾಮಚಂದ್ರ, ನಿನ್ನ ದರ್ಶನದಿಂದ ನನಗೆ ಬಹಳ ಸಂತೋಷ ಆಯಿತು.
ನನ್ನ ತಪಸ್ಸು ನಾನೇನು ಇಷ್ಟು ದಿವಸ ಮಾಡಿದೆ ಅದು ಫಲಿಸಿತು. ನಾನು ನಿನಗೆ ನಿನ್ನ ಅನುಗ್ರಹಕ್ಕೆ ಪಾತ್ರಳಾದ ನನಗೆ ಅಕ್ಷಯ ಲೋಕಗಳು ದೊರಕುವವು. ನೀನು ಚಿತ್ರಕೂಟದಲ್ಲಿದ್ದಾಗಲೇ ಇಲ್ಲಿಂದ ಋಷಿಗಳು ಸ್ವರ್ಗಕ್ಕೆ ಹೊರಟೋಗ್ಬಿಟ್ರವರು. ನಿನ್ನ ಬರುವಿಕೆಗಾಗಿ ನಾನು ಇಷ್ಟು ದಿವಸ ಕಾದೆ ಶ್ರೀರಾಮಚಂದ್ರ, ನನ್ನ ತಪಸ್ಸು ಫಲಿಸಿತು ಇಲ್ಲಿಗೆ. ಪಂಪೋ ಸರೋವರದ ತೀರದಲ್ಲಿ ಬೆಳೆದ ಹಣ್ಣುಗಳನ್ನು ನಿನಗಾಗಿ ಸಂಗ್ರಹಿಸಿಟ್ಟಿದ್ದೇನೆ, ಅದನ್ನು ಸ್ವೀಕರಿಸು ತಂದೆ, ನನ್ನನ್ನು ಅನುಗ್ರಹಿಸು ಅಂತಂತಂತೇಳಿ ಅವಳಿಗೆ ಕಾ ಶ್ರೀರಾಮಚಂದ್ರನ ಕಾಲಿಗೆ ಬಿದ್ದು ಬೇಡಿಕೆಂತಾಳೆ. ಆಗ ರಾಮಲಕ್ಷ್ಮಣರು ಆ ಆಶ್ರಮದಲ್ಲಿ ಮತಂಗ ಋಷಿಗಳ ಪ್ರಭಾವವನ್ನು ನೋಡೋಕ್ಕೆ ಇಷ್ಟಪಡ್ತಾರೆ. ಶಬರಿ ಅವರನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಋಷಿಗಳ ಮಹಿಮೆಯನ್ನು ಅವಳಿಗೆ ತೋರಿಸ್ತಾರೆ. ರಘುನಂದನನ ಜಿಂಕೆಗಳಿಂದಲೂ ರಘುನಂದನ ಜಿಂಕೆಗಳಿಂದಲೂ ಪಕ್ಷಿಗಳಿಂದಲೂ ಕೂಡಿದ ಈ ಮತಂಗ ಪರ್ವತವನ್ನು ನೋಡು. ಭಾವಿತಾತ್ಮರಾದ ನಮ್ಮ ಗುರುಗಳು ಯಜ್ಞ ಮಾಡುತ್ತಿದ್ದ ಈ ಸ್ಥಳವನ್ನು ನೋಡು. ಅವರ ತಪೋಪ್ರಭಾವದಿಂದ ಯಜ್ಞವೇದಿಗಳು ಇನ್ನೂ ಉಳಿಯುತ್ತಿವೆ. ಅವರು ಮರಗಳಲ್ಲಿ ಅರ ಹಾಕಿದ ನಾರುಮಡಿಗಳು, ಆರು ಹಾಕಿದ ನಾರುಮಡಿಗಳು ಇನ್ನೂ ಹಸಿ ಹಸಿಯಾಗಿಯೇ ಇವೆ. ಅವರು ಪೂಜೆ ಮಾಡಿದ ಹೂಮಾಲೆ ಇನ್ನೂ ಬಾಡದಾಗಿದೆ. ಈ ವನವೆಲ್ಲ ನೋಡಿದೆಯಲ್ಲವೇ ನೀನು? ನೀನು ಅಪ್ಪಣೆಯಾದರೆ ಇನ್ನು ಅಪ್ಪ ಕಾಳುತ್ತ ಆ ಋಷಿಗಳ ಬಳಿಗೆ ಹೋಗುತ್ತೇನೆ ಅಂತಂತೇಳಿ ಶಬರಿ ಶ್ರೀರಾಮಚಂದ್ರನಿಗೆ ಕೇಳಿಕೆಂತಾಳೆ. ಶಬರಿಯ ಮಾತೆಯನ್ನು ಕೇಳಿ ಶ್ರೀರಾಮಚಂದ್ರನಿಗೆ ಭಾಳ ಸಂತೋಷ ಆಗುತ್ತೆ, ಭಾಳ ಆನಂದ ಆಗುತ್ತೆ. ಆಕೆಯ ಮಾತುಗಳನ್ನು ಉಪಚಾರದಿಂದ ತೃಪ್ತಿಯೂ ಆಗುತ್ತೆ. ಆ ಬಳಿಕ ಹೊಟ್ಟೆ ತುಂಬ ಹಣ್ಣುಗಳನ್ನು ತಿಂದು, ರುಚಿ ರುಚಿಯಾದ ಹಣ್ಣುಗಳನ್ನು ತಿಂದು ರಾಮಲಕ್ಷ್ಮಣರು ಆಕೆಗೆ ಮನಸಾರೆ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ಆವಾಗ ನಾನು ಶ್ರೀರಾಮಚಂದ್ರ ಇಷ್ಟು ವರ್ಷ ನಿನ್ನ ಬರುವಿಕೆಗಾಗಿ ನಾನು ಜೀವವನ್ನು ಸವಿಸಿದ್ದೇನೆ, ನನಗೆ ಈ ಲೋಕ ಬೇಡ, ನಾನು ಸ್ವರ್ಗಲೋಕಕ್ಕೆ ನಾನು ಋಷಿ ಹತ್ರಕ್ಕೆ ಹೋಗ್ತೇನೆ, ನನಗೆ ಆಶೀರ್ವಾದ ಮಾಡಿಬಿಡು ತಂದೆ, ನಿನ್ನ ಸನ್ನಿಧಾನದಲ್ಲಿ ನನ್ನನ್ನು ಕರೆದುಕೊಳ್ಳ್ಬಿಡು, ಸಾಕು ನನಗೆ ಈ ದೇಹ, ಈ ತಪಸ್ಸು, ಈ ಜೀವನ, ಇಲ್ಲಿಗೆ ನನಗೆ ಮುಕ್ತಿಗೊಳಿಸಿಬಿಡು ತಂದೆ ಅಂತಂತೇಳಿ ಆಕೆ ಮನಸಾರೆ ಶ್ರೀರಾಮಚಂದ್ರನನ್ನ ಕಾಲಿಗೆ ಬಿದ್ದು ಕಾಲನ್ನು ತೊಳೆದು ಪೂಜೆ ಮಾಡಿ ನನಗೆ ಮುಕ್ತಿ ಕೊಡುಬಿಡು, ನನ್ನ ಜೀವನಕ್ಕೆ ನಾನು ಹೊರಟೋಗ್ತೇನೆ ಇಲ್ಲಿಂದ ಅಂತಂತೇಳಿ ಬೇಡಿಕೆಂತಾಳೆ.
ಏಕೆಂದರೆ ಮಹಾ ತಪಸ್ವಿ ಆಕೆ ಶಬರಿ. ಶ್ರೀರಾಮಚಂದ್ರನನ್ನ ಕೂತಲ್ಲಿಯೇ ಕರೆಸಿಕೊಂಡವಳು, ಬೇಡರ ಕುಲದಲ್ಲಿ ಹುಟ್ಟಿದವಳು. ಇಂಥ ಶಬರಿಯನ್ನು ಶ್ರೀರಾಮಚಂದ್ರ ಕೊಂಡಾಡಿ ಅವಳಿಗೆ ತಲೆ ನೇವರಿಸಿ, ಅಮ್ಮ ಶಬರಿ, ನಿನ್ನ ಇಷ್ಟದಂತೆಯೇ ಆಗಲಿ, ನಿನಗೆ ಎಲ್ಲ ಲೋಕಗಳ ಒಂದು ಸುಖ ಸಿಗಲಿ, ಸ್ವರ್ಗಲೋಕ ನಿನ್ನದಾಗಲಿ ಅಂತಂತೇಳಿ ಆಕೆಗೆ ಸಂದ ಸಂತೈಸಿ ಶಬರಿ ತನ್ನ ದೇಹವನ್ನು ಬಿಡಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಅಪ್ಪಣೆ ಕೊಡು ತಂದೆ ಅಂತಂದು ಕೇಳ್ಕೊಂಡಾಗ ಯಜ್ಞಕುಂಡದಲ್ಲಿ ಉರಿಯುತ್ತಿರುವ ಯಜ್ಞೇಶ್ವರನಿಗೆ ತನ್ನ ದೇಹವನ್ನು ಶಬರಿ ಅರ್ಪಣೆ ಮಾಡಿಕೊಂತಾಳೆ. ತತ್ಕ್ಷಣವೇ ಅಗ್ನಿಗೆ ಸಮಾನವಾದ ದಿವ್ಯ ದೇಹವನ್ನು ಅಲಂಕರಿಸಿ ವಸ್ತ್ರಾಲಂಕಾರಗಳಿಂದ ಧರಿಸಿ ಶೋಭಿಸುತ್ತಾ ಪುಣ್ಯಾತ್ಮರಿರುವ ಲೋಕವನ್ನು ಆಕೆ ರಾಮಲಕ್ಷ್ಮಣರಿಗೆ ಹೇಳಿ ಹೊರಡ್ತಾಳೆ. ಶಬರಿ ಹೊರಟು ಹೋದ್ಮೇಲೆ ರಾಮಲಕ್ಷ್ಮಣರು ನನ್ನ ಕುರಿತು, ವತ್ಸ, ಸೋಜಿಗವನ್ನುಂಟು ಮಾಡುವ ಈ ಆಶ್ರಮವನ್ನು ನೋಡು, ಇಲ್ಲಿಯೇ ಈ ತೀರ್ಥದಲ್ಲಿ ಮಿಂದು ಪಿತೃಗಳನ್ನು ತೃಪ್ತಿಪಡಿಸಿದರಾಯಿತು. ಇಲ್ಲಿಗೆ ನಾವು ನಮ್ಮ ಅಶುಭ ಎಲ್ಲ ಕೊನೆಗೊಳ್ತು, ನಮಗೆ ಕಲ್ಯಾಣವಾಗುವ ಕಾಲ ಹತ್ತಿರವಾಯಿತು. ಆದ ಕಾರಣ ನಾವು ಬೇಗನೆ ಋಷ್ಯಮುಖ ಪರ್ವತವನ್ನು ಹೋಗಿ ಸುಗ್ರೀವನನ್ನು ನೋಡಲು ನಾನು ಕಾತರರಾಗಿದ್ದೇನೆ. ಆದ ಕಾರಣ ನಾವಿಬ್ಬರೂ ಸೇರಿ ಈ ತಂಗಾಳಿಯಲ್ಲಿ ದೇಹವನ್ನು ಆಯಾಸವನ್ನು ಆರಿಸಿಕೊಂಡು ಕಂದಮೂಲಗಳನ್ನು ಇಲ್ಲಿ ಹಣ್ಣು ರುಚಿಯಾದ ಹಣ್ಣು ಹಂಪಲುಗಳನ್ನು ತಿಂದು ನಮಗೆ ದೇಹ ಆಯಾಸ ಎಲ್ಲ ಹೊರಟು ಹೋಯಿತು. ಇನ್ನು ಈ ಪಂಪ ಮಹಾಸರೋವರದ ನೀರನ್ನು ಕುಡಿದ ಮೇಲಂತೂ ನನ್ನ ದೇಹ ಭಾಳ ತಂಪಾಯಿತು. ಇನ್ನು ನಾವು ಋಷ್ಯಮುಖ ಪರ್ವತಕ್ಕೆ ಹೊರಡಲು ಅನುವಾಗೋಣ ಅಂತಂತಂತೇಳಿ ತಮ್ಮ ಲಕ್ಷ್ಮಣನಿಗೆ ಶ್ರೀರಾಮಚಂದ್ರ ಹೇಳ್ತಾನೆ. ಅಲ್ಲಿಂದ ಅವಸರದಿಂದ ಅಲ್ಲಿಂದ ಮುಂದೆ ರಾಜಕುಮಾರರಿಬ್ಬರು ಹೊರಟು ಅನೇಕ ಗಿಡಮರಿಗಳಿಂದಲೂ ಬಳ್ಳಿಗಳಿಂದಲೂ ಸುತ್ತುವರಿದ ಆ ಕಮಲಗಳಿಂದ ಕೂಡಿದ ಸ್ವಚ್ಛವಾದ ಪಂಪ ಸರೋವರವನ್ನು ನೋಡ್ತಾರೆ. ಆ ಸರೋವರದ ಚೆಲುವು ಶ್ರೀರಾಮನ ಮನಸ್ಸನ್ನು ಅತೀ ಹತ್ತಿರದಿಂದ ಸೆಳೀತತೆ. ವಿರಹ ಯಾತನೆಯಿಂದ ಪೀಡಿತನಾದ ಶ್ರೀರಾಮನು ಸೀತೆಯನ್ನು ನೆನೆ ನೆನೆದು ಲಕ್ಷ್ಮಣನೊಡನೆ ಬಹಳ ಹೊತ್ತು ಆ ಸರೋವರದ ಚೆಲುವನ್ನು, ಸುತ್ತಣವನದ ಸೌಂದರ್ಯವನ್ನು ಬಣ್ಣಿಸಿ ನೋಡಿ ಆಸ್ವಾದಿಸುತ್ತಿದ್ದನು. ಆಗ ಮೈ ಮರೆತುಬಿಟ್ಟ. ಪಂಪ ಸರೋವರದ ಹತ್ರ ಶ್ರೀರಾಮಚಂದ್ರ ಸರೋವರದ ಹತ್ರ ಮೈ ಮರೆತು ಕೂತು ಸೀತೆಯ ನೆನಪು ಕಾಡಿಬಿಡ್ತ ಅವನಿಗೆ ಅಲ್ಲಿ. ಆ ಸುಂದರವಾದ ನೀರಿನ ಚೆಲುವು, ಆಮೇಲೆ ಆ ಸರೋವರದ ಸುತ್ತಲೂ ಹರಡಿಕೊಂಡಿರುವ ಹೂವಿನ ಬಳ್ಳಿಗಳು, ವಿಧ ವಿಧವಾದ ಹೂವುಗಳು, ತಾವರೆ ಹೂವು, ಕಮಲದ ಹೂವು, ಅನೇಕ ಸುಗಂಧಭರಿತ ಹೂವುಗಳಿಂದ ಅಲ್ಲಿ ಆ ವಾತಾವರಣವನ್ನು ನೋಡಿ ಸವಿಯುತ್ತ ಸೀತೆಯ ನೆನಪನ್ನು ಮಾಡಿಕೊಂತ ಅಳ್ತಾನೆ ಶ್ರೀರಾಮಚಂದ್ರ. ಆವಾಗ ನಂತರ ಲಕ್ಷ್ಮಣ, ಅಣ್ಣ ನೀನು ಇಷ್ಟೊಂದು ಕಣ್ಣೀರು ಹಾಕೋದು ಬೇಡ, ಇಷ್ಟೊಂದು ದುಃಖ ಪಡಬೇಡ, ಮುಂದೆ ನಮಗೆಲ್ಲದೂ ಒಳ್ಳೆಯದಾಗುತ್ತೆ, ಎದ್ದೇಳು ಹೋಗೋಣ, ಋಷ್ಯಮುಖ ಪರ್ವತದ ಕಡೆಗೆ ನಾವು ಪ್ರಯಾಣ ಬೆಳೆಸೋಣ ಅಂತಂತೇಳಿ ಶ್ರೀರಾಮಚಂದ್ರನ ಪುಸಲಾಯಿಸ್ತಾನೆ, ಹೊರಡಿಸ್ತಾನೆ ಲಕ್ಷ್ಮಣ. ಇಲ್ಲಿ ಭಾಳ ನೆಮ್ಮದಿ ಆಗ್ತಾಯಿದೆ, ಮನಸ್ಸು ಬಯಸ್ತದೆ, ಬೇಡಣ್ಣ, ನಾವು ಹಿಡಿದ ಕಾರ್ಯ ಅರ್ಧಕ್ಕೆ ನಿಂತು ಬಿಡ್ತತೆ, ಮುಂದಕ್ಕೆ ಹೋಗಿ ಅವರ ಸ್ನೇಹವನ್ನು ಗಳಿಸಿ ಆಮೇಲೆ ನಾವು ಅಲ್ಲಿ ವಿಶ್ರಾಂತಿಯನ್ನು ಪಡೆಯೋಣ ಸುಗ್ರೀವನ ಹತ್ರ. ವೇಳೆ ನಮಗೆ ಈಗ ದ ಸೂಕ್ತವಾಗಿದೆ ನಾವು ಹೋಗೋದಕ್ಕೆ, ಹೊರಡು ನಾವು ಹೋಗೋಣ, ಇಲ್ಲೇ ದುಃಖ ತಪ್ತನಾಗಿ ನೀ ಇಲ್ಲಿ ಕುಳಿತುಕೊಳ್ಳಬೇಡ. ಆ ಸೀತಾ ಮಾತೆಯನ್ನು ಸೀತಾ ಮಾತೆಯನ್ನು ಆ ಕಪಿವೀರರಿಂದ ನಾವು ಹುಡುಕೋದಕ್ಕೆ ಪ್ರಯತ್ನ ಮಾಡೋಣ, ಅವರ ಸ್ನೇಹವನ್ನು ಸಂಪಾದಿಸಿ. ಈ ಗಳಿಗೆ ಚೆನ್ನಾಗಿದೆ ಅಣ್ಣ, ಹೊರಡು ಅಂತಂತೇಳಿ ಶ್ರೀರಾಮಚಂದ್ರನನ್ನು ಹೊರಡಿಸ್ತಾನೆ. ಇನ್ನೊಂದು ಸಾರಿ ಶ್ರೀರಾಮಚಂದ್ರ ಆ ಪಂಪ ಮಹಾಸರೋವರದ ನೀರನ್ನು ಕುಡಿದು, ಆಮೇಲೆ ಅಲ್ಲಿಂದ ಅಲ್ಲಿದ್ದ ಹಣ್ಣುಗಳನ್ನು ತಿಂದು, ಆಮೇಲೆ ಅಲ್ಲಿ ಹೂವುಗಳ ಒಂದು ಪರಿಮಳವನ್ನು ಆಸ್ವಾದಿಸಿ ಅಲ್ಲಿಂದ ಮುಂದಕ್ಕೆ ಅವರ ಪ್ರಯಾಣ ಪ್ರಾರಂಭವಾಗುತ್ತದೆ. ಈಗಿನ ಹಂಪೆಯಲ್ಲಿರ್ತಕ್ಕಂಥ ಕಿಷ್ಕಿಂಧ ಪರ್ವತ, ಆ ಪರ್ವತದಲ್ಲಿ ಶ್ರೀರಾಮ ಅಲ್ಲಿ ಪಾದಸ್ಪರ್ಶ ಮಾಡಿ ಅವನು ಸ್ನಾನವನ್ನು ಮಾಡಿ ಮಿಂದು ನಾರುಮಡಿಯನ್ನುಟ್ಟು ಎಲ್ಲ ಪಿತೃಗಳಿಗೆ ಅಲ್ಲಿ ಒಂದು ಪ್ರದಾನ ಮಾಡಿ, ಪಿಂಡ ಪ್ರದಾನ ಮಾಡಿ, ಮಾತಂಗ ಋಷಿಗಳ ಎಲ್ಲ ವಸ್ತುಗಳನ್ನು ನೋಡಿ ಶಬರಿಯನ್ನು ಬೀಳ್ಕೊಟ್ಟು ಅವಳ ಶಾಪದಿಂದ ಮುಕ್ತ ಮಾಡಿ ಅಲ್ಲಿಂದ ಮುಂದೆ ಅವರ ಪ್ರಯಾಣ ಋಷ್ಯಮುಖ ಪರ್ವತದ ಕಡೆಗೆ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಮುಂದೆ ಶ್ರೀರಾಮಚಂದ್ರ ಹೋಗಿ ವಾಲಿ ಸುಗ್ರೀವರನ್ನು ಭೇಟಿಯಾಗಿ, ಅಲ್ಲ ಸುಗ್ರೀವನನ್ನು ಭೇಟಿಯಾಗಿ ಅವನ ಸ್ನೇಹವನ್ನು ಸಂಪಾದಿಸಿ ಮುಂದಿನ ಸೀತಾನ್ವೇಷಣೆಯ ಕಾಲ ಹತ್ತಿರವಾಗ ಆಗುತ್ತಾ ಬರುತ್ತದೆ. ಆ ಕಪಿವೀರರೆಲ್ಲ ಅವರಿಗೆ ಸಹಾಯ ಮಾಡುತ್ತಾರೆ. ಆಂಜನೇಯ ಪರಮಾತ್ಮ ಆ ಭಾಗದಲ್ಲಿ ವಾಸ ಮಾಡ್ತಿರ್ತಾನೆ. ಈ ಶ್ರೀರಾಮಚಂದ್ರನಿಗೋಸ್ಕರ ಅವನು ಕಾಯ್ತಾ ಇರ್ತಾನೆ. ಅವನು ಬಂದ ತಕ್ಷಣ, ಶ್ರೀರಾಮಚಂದ್ರನಿಗೆ ಬಂದ ತಕ್ಷಣಕ್ಕೆ ಆಂಜನೇಯನಿಗೆ ಗೊತ್ತಾಗ್ಬಿಡ್ತತೆ, ಇನ್ನು ಆ ಪರಮಾತ್ಮನ ಸಿಕ್ಕಿದ ಅಂತಂತಂತೇಳಿ ಅವನಿಗೆ ಎಲ್ಲ ವಿಧವಾದ ಕಾರ್ಯದಲ್ಲಿ ಸಹಾಯ ಮಾಡಿ ಸೀತಾನ್ವೇಷಣೆಯ ಕಾ ಜವಾಬ್ದಾರಿಯನ್ನು ಅವನೇ ಮುಂದೆ ಅವನೇ ವಹಿಸಿಕೊಳ್ತಾನೆ. ಇಷ್ಟು ಹೇಳಿ ಈ ಭಾಗವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.